ಶನಿವಾರದಂದು ಮಾಲೂರು ತಾಲೂಕಿನ ಕೆ ಜಿ ಹಳ್ಳಿ ಟೆಕಲಿನಲ್ಲಿ ವಿನಾಯಕ ದೇವಾಲಯದ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಬಡವರಿಗೆ ಸೀರೆ ವಿತರಣೆ ಕಾರ್ಯಕ್ರಮ ನಡೆಯಿತು. ಮಾಲೂರಿನ ಶಾಸಕರಾದ ಕೆವೈ ನಂಜೇಗೌಡರು, ರತ್ನಮ್ಮ ನಂಜೇಗೌಡರು ಮತ್ತು ಮತ್ತಿಕೆರೆ ಚೌಡೇಶ್ವರಿ ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ಅನಂತರಾಮನ್ ಅವರ ನೇತೃತ್ವದಲ್ಲಿ ಬಡವರಿಗೆ ಸೀರೆ ವಿತರಣಾ ಕಾರ್ಯಕ್ರಮ ನಡೆಯಿತು. ನೆರೆದಿದ್ದ ಭಕ್ತರಿಗೆ ಪ್ರಸಾದ ವಿನಿಯೋಗ ಮತ್ತು ಸುಮಾರು ಆರುನೂರಕ್ಕೂ ಮೇಲ್ಪಟ್ಟ ಬಡ ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಕೆಎನ್ ವಿಜಯಕುಮಾರ್, ಕಾರ್ಯದರ್ಶಿಗಳಾದ ರಾಮಕೃಷ್ಣ, ಜೆಬಿ ಕುಮಾರ್, ಪಡಿತರ ಹಿತರಕ್ಷಣಾ ಸಂಘದ ಅಧ್ಯಕ್ಷರು, ಬೆಂಗಳೂರು ಕೆಜಿ ಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮುರುಗೇಶ್, ಉಪಾಧ್ಯಕ್ಷರಾದ ಮಮತಾ ಶಶಿಧರ್, ರಮೇಶ್ ಗೌಡ, ಹನುಮಂತು, ಸೋಮಶೇಖರ್ ಯಲಗುಳಿ ಅವರು ಉಪಸ್ಥಿತರಿದ್ದರು.
ಏ ಗೋಪಿ, ಬಾ ಇಲ್ಲಿ. ಇಲ್ಲಿ ಬಾ. ಸ್ವಲ್ಪ ಮುಂದೆ ಹೋಗಿ. ಏ ಗೋಪಿ, ಇಲ್ಲಿ ಬಾರೋ. ಬಾ ಮಂಜು. ಏ. ಅಮ್ಮ, ಗೋಪಿ, ಬಾ ಇಲ್ಲಿ. ಗಾಡಿ ಬಿಡ್ರಿ. ಏ, ಇಲ್ಲಿ ನಿಂತ್ಕೊಪ್ಪ ಹಿಂಗೆ. ಒಬ್ಬೊಬ್ರು ಬಿಡ್ಬಾರೋ ಇಲ್ಲಿ. ಏ, ಇಲ್ಲಿ ಬಾ ಗೋಪಿ. ಅಕ್ಕ, ಅಲ್ಲೇ ಇರಪ್ಪ, ಒಂದೇ ಒಂದ್ ಸೆಕೆಂಡು. ಒಂದ್ ನಿಮಿಷ ಅಲ್ಲೇ ಇರಿ. ಕೊಡಿ, ಕೊಡಿ. ಸ್ವಲ್ಪ ಗಾಡಿ ಮೂರ್ತಿ ಮೂರ್ತಿ ಅವ್ರು ಗಾಡಿ ಮಾಡ್ತಾರೆ. ಯಾರು ಗೊಂದಲ ಮಾಡ್ಕೊಬೇಡಿ, ಎಲ್ಲರಿಗೂ ಇದೆ. ಯಾರು ಮುಂದೆ ಬರ್ಬೇಡಿ, ಅಲ್ಲೇ ಇರಿ. ಹಾ, ಯಾರು ಮುಂದೆ ಬರ್ಬಾರ್ದು. ಕೃಷ್ಣ, ಅಲ್ಲಿ ಬಾ. ಸ್ವಲ್ಪ ಗೇಟಲ್ಲಿ ಗಾಡಿ ಮಾಡ್ಕೋಬೇಕು. ಚಿತ್ರಮನ ಗಾಡಿ ಮಾಡ್ಕೊಳ್ಳೋ. ಒಬ್ಬೊಬ್ರು ಒಂದು ತಗೊಳ್ಳಿ, ಓಡ್ಬೇಕು ಮುಂದೆಗಡೆಗೆ. ಮಕ್ಕಳ ಎಲ್ರಿಗೂ ಕೊಡ್ತಾರಮ್ಮ, ಎಲ್ರಿಗೂ ಕೊಡ್ತಾರೆ. ನಿಧಾನ ಮಾಡಿ, ನಿಧಾನಕ್ಕೆ ಬನ್ನಿ. ರತ್ನಾಕ್ನವರು ಮತ್ತೆ ಶಾಸಕರು ಮಹಿಳೆಯರಿಗೆ ಎಲ್ರಿಗೂ ಕೂಡ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಒಂದೊಂದು ಕೊಡಿ. ಮುರುಗೇಶ್, ಇಲ್ಲಿ ಬಾಪ ಈ ಕಡೆ. ನೀನು ಬಾ. ಜನ ನೀವು ಎಲ್ಲಿದ್ರ ಈಗ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಕೆಜಿ ಹಳ್ಳಿ ಗ್ರಾಮದಲ್ಲಿ ವರಸಿದ್ಧ ವಿನಾಯಕ ಸ್ವಾಮಿ ಸನ್ನಿಧಿಯಲ್ಲಿ ಆ ದೇವಸ್ಥಾನದ ಟ್ರಸ್ಟಿನ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅಣ್ಣು, ಆ ಟ್ರಸ್ಟಿನ ಮುಖಂಡರು ಎಲ್ಲರೂ ಕೂಡ ಇವತ್ತು ಪೂಜೆ ಕಾರ್ಯಕ್ರಮವನ್ನ ಇಟ್ಕೊಂಡು ಆ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನನ್ನ ಕೂಡ ನನ್ನ ಶ್ರೀಮತಿಯವರನ್ನು ಕೂಡ ಎಲ್ಲ ನಮ್ಮ ಮುಖಂಡರನ್ನು ಕೂಡ ಕರೆಸಿ ಆ ಪೂಜೆಯಲ್ಲಿ ಭಾಗವಹಿಸಿ, ಆ ಜೊತೆಗೆ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಕರೆಸಿ ಒಂದು ಸೀರೆ ಕುಬ್ಸ ಕೊಡಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ಹೇಳ್ಬೇಕಾಗ್ತದೆ. ನನ್ನ ಜೊತೆಯಲ್ಲಿ ಎಲ್ಲ ಮುಖಂಡರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮದ ಒಂದು ವಿಶೇಷ, ನಿಮ್ಮ ಕೆಜಿ ಹಳ್ಳಿ ಗ್ರಾಮದವರಾದ ಮುರುಗೇಶ ಚೇರ್ಮನ್ ನೆನದ ಮೊನ್ನೆ ಆಗಿದ್ದು, ಫಸ್ಟ್ ಕಾರ್ಯಕ್ರಮ ಇದೇ ಇರಬೇಕು ಚೇರ್ಮನ್ ಆದ್ಮೇಲೆ. ಒಳ್ಳೆ ಕಾರ್ಯಕ್ರಮದಲ್ಲಿ ಚೇರ್ಮನ್ ಮುರುಗೇಶ ಭಾಗವಹಿಸಿದ್ದಾರೆ. ಎಲ್ಲ ಮುರುಗೇಶ ಅವನಿಗೂ ಕೂಡ ನಿಮ್ಮ ಆಶೀರ್ವಾದ ಮತ್ತೆ ನಮ್ಮ ಗಣೇಶನ ಆಶೀರ್ವಾದ ಕೂಡ ಇಲ್ಲಿ ಇನ್ನೂ ಚಿಕ್ಕ ವಯಸ್ಸು ರಾಜಕೀಯವಾಗಿ ಬೆಳೀಲಿ ಅಂತೇಳಿ ನಾನು ಆ ದೇವರಲ್ಲಿ ಮತ್ತೆ ನಿಮ್ಮಲ್ಲಿ ಕೂಡ ವಿನಂತಿಸ್ಕೊಳ್ತೀನಿ. ಅದರ ಜೊತೆಗೆ ನಮ್ಮ ಸ್ನೇಹಿತರು ಮಾತಾಡಿದವ್ರು ಹೇಳ್ತಾ ಇದ್ರು, ನೀವೆಲ್ಲ ಸ್ಥಳೀಕರು, ನಮ್ಮ ಎಮ್ ಎಲ್ ಎ ಸ್ಥಳೀಕರು ಅಂತ. ನಾವೆಲ್ಲ ಇಲ್ಲೇ ಹುಟ್ಟಿರೋರು, ಮಾಲೂರು ತಾಲೂಕಲ್ಲೇ ಇಲ್ಲೇ ಬೆಳೆದಿರೋರು. ಈ ಕೆಜಿಹಳ್ಳಿ ಹೆಂಗಿತ್ತು ಅಂತಲೂ ಗೊತ್ತದೆ, ಇವತ್ತು ಎಷ್ಟು ಬದಲಾವಣೆ ಆಗಿದೆ ಕೆಜಿಹಳ್ಳಿ ಅಂತ ಗೊತ್ತದೆ. ನಾವೆಲ್ಲ ಇಲ್ಲಿ ಸ್ಕೂಲ್ಗೆ ಬರುವಾಗ ಅವಾಗಲೇ ಹೇಳ್ತಾ ಇದ್ರು, ಮಿಠಾಯಿ ನಾರಾಯಣಣ್ಣವರು ಅಂದ್ರೆ ಹೆಸರುವಾಸಿ. ಅದ್ರ ಜೊತೆಗೆ ನಮ್ಮ ಗೋವಿಂದಣ್ಣವರು, ಗೋವಿಂದಣ್ಣವರು ಇವರೆಲ್ಲ ಒಂದು ದೊಡ್ಡ ಒಂದು ಇತಿಹಾಸ ಇರುವಂತ ಈ ಗ್ರಾಮಕ್ಕೆ ಅಲ್ವಾ. ಆದ್ರೆ ಇವತ್ತು ಅವರು ಊರಲ್ಲಿಲ್ಲ ನಮ್ಮ ವಿಜಯ್ ಕುಮಾರ್ ಅಣ್ಣವರು ಆರಾಮ ಬೆಂಗಳೂರಾಗ ಇರ್ಬೋದಾಗಿತ್ತು. ಆದರೂ ಸಹಿತ ನಾನು ಹುಟ್ಟಿದ ಊರು ಒಂದಲ್ಲ ಒಂದೊಂದಕ್ಕೆ ನಮ್ಮ ಹತ್ರ ಬರ್ತಾರೆ. ಬೆಂಗಳೂರಿಂದ ಬಂದ್ರೆ ನಮ್ಮೂರಿಗೆ ಏನಾದ್ರು ಒಂದು ಆಗ್ಬೇಕು. ಅವ್ರು ಬಂದ್ರೆ ಅವ್ರು ಸತ್ಯ ಕೇಳಿದ್ದು ಒಂದ್ ದಿವಸ ಕೂಡ ಇಲ್ಲ. ಹೋದ ವರ್ಷ ಹೋದ ವರ್ಷ ಐದು ವರ್ಷ ಎಂ ಎಲ್ ಆಗಿದ್ದಾಗೂ ಕೂಡ ಅಷ್ಟೇ, ಏನೇ ಬಂದ್ರು ಕೂಡ ಊರಿನ ವಿಷಯ ಕೇಳೋರು. ಈಗ ಎಲ್ಲ ಮುಗ್ದೋಯ್ತು. ನನ್ನ ಪ್ರಕಾರ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಕಾಲೇಜ್ ಕೂಡ ಉದ್ಘಾಟನೆ ಆಗುತ್ತೆ, I T I college take ಆಗ್ತದೆ. ಇದೆಲ್ಲ ಆಗ್ತದೆ. ನೀವು ಯಾರನ್ನ ಅನ್ಕೊಂಡಿದ್ರ? ಗೇಟ್ ಕೆಳಗಡೆ ಹೋಗ್ರಿ, ಆ ವಿಜಯ ಬ್ಯಾಂಕ್ ರೋಡ್ ಹೆಂಗಿತ್ತು, ವಿಜಯ ಬ್ಯಾಂಕ್ ರೋಡ್ ಹಂಗ ಆಗ್ತದೆ. ನೀವ್ ಯಾರನ್ನ
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಈ ದೇವಸ್ಥಾನ ನಾವು ಚಿಕ್ಕ ಮಕ್ಕಳಿಂದ ಬಹಳ ಈ ದೇವಸ್ಥಾನ ನೋಡಿದೀವಿ. ಎಳೆ ಮಕ್ಕಳಿಂದ ನಾವು ಈ ರೋಡಲ್ಲಿ ಹೋಗ್ತಾ ಇದ್ವಿ. ಬನ್ನಳಿನೇ ನಮ್ಮ ಅಮ್ಮವರು ತವ್ರ ಮನೆ. ಆಗಿಂದ ಈ ದೇವಸ್ಥಾನಕ್ಕೆ ಬಸ್ ಬರ್ತಾ ಇದ್ರೆ ಈ ದೇವಸ್ಥಾನ ಯಾವ ತರ ಇತ್ತು ಅನ್ನೋದಕ್ಕೆ ನಮ್ಗೆ ಅವ- ಆವಾಗ್ಲೇ ಗೊತ್ತಾಗಿತ್ತು. ಈ ದೇವಸ್ಥಾನ ಇವಾಗ ಒಳ್ಳೆ ಚೆನ್ನಾಗಿ ಮಾಡಿರೋರಿಗೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಅದೇ ರೀತಿಯಲ್ಲಿ ನಿಮ್ಮನ್ನೆಲ್ಲ ಇವತ್ತು ಬ- ಕರೆದು ಏನು ಅವರು ಗೌರವದಿಂದ ಒಂದಷ್ಟು ಕುಂಕುಮ ಕೊಟ್ಟು ಹೆಣ್ಮಕ್ಳಿಗೆ ಆಶೀರ್ವಾದ ಮಾಡೋಣ ಅಂತೇಳಿ ಹೆಣ್ಮಕ್ಳು ಚೆನ್ನಾಗಿ ಆ, ಬಂದು ಲೋಕಲ್ಲಿ ನಾವು ಯಾವ ತರ ಇರ್ಬೇಕು ಅನ್ನೋದು ನಮ್ಮ ಭಾಗದಾಗಿರೋ ಜನರಿಗೆ ಗೊತ್ತಾಗ್ತದೆ. ಏನಂದ್ರೆ ನಾವು ಯಾವಾಗ ಅವಾಗ ಈ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀರಿ, ಅದನ್ನ ನೀವು ಗಮನಿಸ್ಕೊಂತಾ ಇರ್ತೀರಾ. ಗಮನಿಸ್ಕೊಂಡಾಗ ನಮ್ಮ ಯಾರು ಹೆಂಗ್ ಬಂದು ಏನ್ ಮಾಡ್ತಾರೆ ಅನ್ನೋದು ನಮ್ಗೆಲ್ಲ ಗೊತ್ತಾಗ್ತದೆ. ಎಲ್ಲ ಇರೋರು ಬರ್ತಾರೆ, ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತಾರೆ, ದೊಡ್ಡ ದೊಡ್ಡ ಲೆವೆಲ್ಗಳಲ್ಲಿ ಹೋಗ್ತಾರೆ ಅನ್ನೋ ರೀತಿಯಲ್ಲಿ ನಾವು ಬಡವರು ಹೆಣ್ಮಕ್ಳು ನಾವು ಆ ತರ ಹೋಗಕ್ಕಾಗಲ್ಲ. ನಾವು ಲೋಕಲ್ ಸಮಸ್ಯೆಗಳು, ಲೋಕಲ್ ಜನಗಳು, ನಾವು ಏನಿದ್ರು ಈ ಗಡಿ ಬಂದಾಗ ಆ ಕಡೆ ಬಂದ್ರೆ ತಮಿಳ್ನಾಡು, ಈ ಕಡೆ ಬಂದ್ರೆ ಆಂಧ್ರ, ನಾವು ಸೆಂಟ್ರಲ್ ಇದೀವಿ. ಸೆಂಟ್ರಲ್ ಏನಿಲ್ಲ ಅಂತ ಈಗ ಈಗ ಈ ನಡೀತಾರೆ. ಈಗ ಏನೋ ಈಗ ಅಲ್ಲಿ ಅಲ್ಲಿ ಏನೋ ಒಂದೊಂದು ಇದು ಮಾಡ್ಕೊಂಡು ಹೆಣ್ಮಕ್ಳು ಹೋಗ್ತಾರೆ, ಕೆಲ್ಸಗಳ ಬಗ್ಗೆ ಹೋಗ್ತಾರೆ, ಗಾರ್ಮೆಂಟ್ಸ್ ಹೋಗ್ತಾರೆ. ಅದೇ ರೀತಿಯಲ್ಲಿ ಒಂದ್ ಸಣ್ಣ ಸಂಸ್ಥೆ ಮಾಡ್ಕೊಂತಾರೆ, ಮಕ್ಳು ವಿದ್ಯಾಭ್ಯಾಸ ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಮಕ್ಳು.
ವರಸಿದ್ಧಿ ವಿನಾಯಕನ ಪೂಜೆಯ ಪರವಾಗಿ ಶ್ರೀ ಚೌಡೇಶ್ವರಿಯ ಧರ್ಮಕರ್ತರಾದ ಅನಂತರಾಮರಾವ್ ಅವರು ಐನೂರಿಂದ ಆರುನೂರು ಸೀರೆಗಳನ್ನ ವಿತರಿಸಿ, ಮಾನ್ಯ ಜನಪ್ರಿಯ ಶಾಸಕರಾದ ನಂಜೇಗೌಡರು ಮತ್ತೆ ಅವರ ಪತ್ನಿಯಾದ ರತ್ನಕ್ಕ ಅವರು ಬಂದು ಸ- ಸಮಾರಂಭದಲ್ಲಿ ಪಾಲ್ಗೊಂಡು ಅಭೂತಪೂರ್ವ ಕ್ಷಣವನ್ನು ಎಲ್ಲ ಎಲ್ಲ ವಿನಾಯಕ ಭಕ್ತ ಮಂಡಳಿಯಿಂದ ಇವತ್ತು ಏನೋ ಪೂಜೆ ಹಮ್ಮಿಕೊಂಡಿದ್ವೋ, ಮಹತ್ವಪೂರ್ವ ಕ್ಷಣ ಇದು. ಇವತ್ತು ಎಲ್ಲ ಅಕ್ಕಂದಿರು ಬಂದು ವಿನಾಯಕನ ವರಸಿದ್ಧಿ ವಿನಾಯಕನ ಆಶೀರ್ವಾದ ಪಡೆದು ಜನಸೇ ಜನಪ್ರಿಯ ಶಾಸಕರಾದ ನಂಜೇಗೌಡರ ಸಾರಥ್ಯದಲ್ಲಿ ಇವತ್ತು ಹಳೆ ದೇವಸ್ಥಾನ ಇದ್ದಿದ್ದನ್ನ ಹೊಸದಾಗ.
ಮಾಡಿ ಈ ದೇವಸ್ಥಾನ ನಿರ್ವಹಣೆ ಮಾಡಿ ಪ್ರತಿ ವರ್ಷ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಾರೆ. ಅದೇ ತರಹ ಈ ವರ್ಷನೂ ಕೂಡ ಬಡ ಹೆಣ್ಣು ಮಕ್ಕಳಿಗೆ ಅರ್ಶಿನ ಕುಂಕುಮವಾಗಿ ಸೀರೆ ಭಾಗ್ಯವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಆ ಸೀರೆ ಭಾಗ್ಯದ ಈ ಒಂದು ವಿತರಣಾ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ನಂಜೇಗೌಡರವರು ಅವರು ಶ್ರೀಮತಿಯವರ ಜೊತೆನಲ್ಲಿ ಬಂದಿದ್ರು. ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ರು. ಅದಕ್ಕೆ ತುಂಬಾ ಸಂತೋಷ ಆಗಿದೆ. ಇವ್ರ ಜೊತೆನಲ್ಲಿ ಇದೇ ಕೆ ಜಿ ಹಳ್ಳಿ ಗ್ರಾಮದ ರಮೇಶ್ ಗೌಡರು ಕೂಡ ಸಹ ಬಂದಿದ್ರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಗಿದೆ.
ಕೆಜಿಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ನಾನು ಮಮತಾ ಶಶಿಧರ್ ಅವರು. ಇವತ್ತಿನ ದಿನ ಕೆಜಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವರಸಿದ್ಧಿ ವಿನಾಯಕ ಮಿತ್ರ ಸಂಘದಿಂದ ಆ, ನಂಜ ಮಾನ್- ಮಾನ್ಯ ಶಾಸಕರು ಕೆ ವೈ ನಂಜೇಗೌಡನವರ ಹಾಗೂ ರತ್ನಕ್ಕರವರ ನೇತೃತ್ವದಲ್ಲಿ ಇವತ್ತಿನ ದಿನ ಆರ್ನೂರು ಜನ ತಾಯಂದಿರಿಗೆ ಇವತ್ತು ಅರ್ಶಿನ ಕುಂಕುಮ ಸೀರೆ ಕೊಡುವುದರ ಮೂಲಕ ಇವತ್ತಿನ ದಿನ ನಮ್ಮ ಕೆಜಿಹಳ್ಳಿ ಗ್ರಾಮದಲ್ಲಿ ಹಬ್ಬದ ಸಡಗರ ಮೂಡಿದೆ. ಈ ಸ- ವರಸಿದ್ಧಿ ವಿನಾಯಕ ಸಂಘದ ಆ, ಅಧ್ಯಕ್ಷ ಅ- ವಿಜಯ ಅಧ್ಯಕ್ಷರಾದಂತಹ ವಿಜಯಣ್ಣನವರಿಗೆ ಮತ್ತಷ್ಟು ಆ, ವಿ- ವಿನಾಯಕ ಆಶೀರ್ವಾದ ಕೊಡ್ಲಿ, ಆ, ಈ ತರ ಹಲವಾರು ಕಾರ್ಯಗಳನ್ನ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅಭಿನಂದನೆಗಳು. Thank you.
ಅಧ್ಯಕ್ಷರಿಂದ ಹದಿನೈದು ವರ್ಷಗಳಿಂದ ನಾನು, ನನ್ನ ತಮ್ಮ, ನಮ್ಮ ಅಣ್ಣಂದ್ರು ಮತ್ತು ಊರಿನ ಗ್ರಾಮಸ್ಥರು ಸೇರಿ ಈ ದೇವಾಲಯಕ್ಕೆ ಒಂದು ರೂಪುರೇಷ ಕೊಟ್ಟು ನಮ್ಮ ಊರಿನ ಗ್ರಾಮಸ್ಥರ ಇದರ ಸಹಾಯದಿಂದ ಮತ್ತು ನನ್ನ ಆಪ್ತ ಮಿತ್ರ ರಾಮಕೃಷ್ಣಪ್ಪನವರ ಸೆಕ್ರೆಟರಿ ಅವರ ಆದೇಶದಿಂದ ಮತ್ತು ನನ್ನ ಬೆಂಗಳೂರು ನಗರದ ಪಡಿತರ ವಿತರಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಜೆ ಬಿ ಕುಮಾರ್ ಅವರು ಮತ್ತು ನಮ್ಮ ಕಾರ್ಯದರ್ಶಿಯವರಾದ ಮಾದಪ್ಪನವರು ಮತ್ತು ಆ, ನಮ್ಮ ಪ್ರ- ಪ್ರಕಾಶ್ ಅವರು ಮತ್ತು ನನ್ನ ಸುತ್ತಮುತ್ತಿನ ಮಹಾದೇವ್ ಅವರು, ಮ- ಕಿಶೋರ್ ಅವರ ನೇತೃತ್ವದಲ್ಲಿ ಇವತ್ತು ಬಹಳ ನನಗೆ ಬಹಳ ಹೆಮ್ಮೆ ಆಗ್ತದೆ ಇಂಥ ಕಾರ್ಯಕ್ರಮ ಆ, ನಡೆಸ್ಕೊಡೋದಕ್ಕೆ. ಇನ್ನ ಮುಂದಿನ ದಿನಗಳಲ್ಲಿ ನನಗೆ ಕೇವಲ ಎರಡೇ ಮೂರು ತಿಂಗಳ ನನ್ನ ತಂದೆ ತಾಯಿ ಅನಾವರಣ ಮಾಡ್ತೀವಿ. ಅವಾಗ ಇನ್ನೂ ದೊಡ್ಡದಾಗಿ ಮಾಡ್ಬೇಕಂತ ನನ್ನ ಒಂದು ಆಸೆ ಇಟ್ಕೊಂಡಿದ್ದೀನಿ. ಆದ್ರೂ ನನ್ನ ತಾಯಿ ತಂದೆ ನನ್ನ ಆಶೀರ್ವಾದದಿಂದ, ನನ್ನ ತಮ್ಮಂದಿರ ಆ- ಆಶೀರ್ವಾದದಿಂದ ಮುಂದಿನ ಎರಡು ಮೂರು ತಿಂಗಳಲ್ಲೇ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಈಗ ನನ್ನ ಸ್ನೇಹಿತರಾದ ಜೆ ಪಿ ಕುಮಾರ್ ಅವರು ಮಾತಾಡ್ತಾರೆ ಮತ್ತು ನಲವತ್ತೈದು ವರ್ಷದಿಂದ ಒಡನಾಟ ಆಗಿರುವಂತ ನಮ್ಮ ಜೆ ಬಿ ಕುಮಾರ್ ಅವರು ಎರಡು ಮಾತಾಡ್ಬೇಕಂತ ಅವರನ್ನ ಕಳಕಳಿಯಿಂದ ಮಾತಾಡ್
ನನ್ನ ಸ- ಆ, ಆತ್ಮೀಯ ಸ್ನೇಹಿತರಾದ ಬಿ ಪಿ ಮಾದಪ್ಪನವರು ಕಾರ್ಯದರ್ಶಿಗಳು, ಆ, ಸಂಘಟನಾ ಕಾರ್ಯದರ್ಶಿ ಮಹಾದೇವರವರು, ಮತ್ತೊಬ್ಬರು ಸಹ ಕಾರ್ಯದರ್ಶಿಗಳಾದ ಆ, ಪ್ರಕಾಶ್ ಅವರು, ಕಿಶೋರ್ ಅವರು ಎಲ್ಲರೂ ಕೂಡ ನಾವು ಬೆಂಗಳೂರಿಂದ ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ನಮ್ಗೆ ತುಂಬಾ ಸಂತೋಷ ಆಗಿದೆ. ಇನ್ನು ಮುಂದೆಯೂ ಕೂಡ ಈ ವಿಜಯಕುಮಾರ್ ಅವರ ಕುಟುಂಬ ಇನ್ನು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಇನ್ನು ಹೆಚ್ಚಿನ ಹೆಚ್ಚಿನ ಧಾರ್ಮಿಕ ಕಾರ್ಯಕ್ರಮಗಳನ್ನ ನೆರವೇರಿಸಿಕೊಳ್ಳಲಿಕ್ಕೆ ಭಗವಂತ ಅವರಿಗೆ ಪ್ರೇರಣೆ ಮಾಡಲಿ ಅಂತೇಳಿ ನಾನು ಈ ಮೂಲಕ ಆಶಿಸ್ತೇನೆ.
ಒಂದು ಐನೂರು ಆರುನೂರು ಸೀರೆ ಕೊಟ್ಟಿದ್ದೀವಿ. ಸ್ವಲ್ಪ ಗಂಟೆ ಬರ್ತಾ ಇದೆ. ದಯವಿಟ್ಟು ಬಹಳ ಈ ಜನರ ಜನರ ಒಂದು ಉತ್ಸಾಹ ಮತ್ತು ಬಡವರ ಒಂದು ಇದರಿಂದ ನಿಜವಾಗ್ಲೂ ಆ ಗಣೇಶ ಅವರಿಗೆ ಇನ್ನೂ ಆಯುರ ಆರೋಗ್ಯ ಕೊಡ್ಲಿ ಅಂತ ಹೇಳಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೆ ಆಗಲಿ. ವಿನಾಯಕ ವರಸಿದ್ಧಿ ವಿನಾಯಕನ ಇದರಿಂದ ಕೃಪಾ ಕಟಾಕ್ಷ ಎಲ್ಲ ಹೊರಾಗ್ಲಿ ಅಂತ.
ಈ ದಿವಸ ಕೆಜಿಹಳ್ಳಿ ಗ್ರಾಮದ ವಿನಾಯಕ ಮಿತ್ರ ಮಂಡಳಿ ಏನಿದೆ, ಆ ವಿನಾಯಕ.